ಅವರ ಉಚ್ಚಾಟನೆ ಬಗ್ಗೆ ನಮಗೆ ಸುದ್ದಿ ಬಂತು ಇಲ್ಲ ಅವ್ರಿಗೆ ನೋಟಿಸ್ ಕೊಟ್ಟಿದ್ದರು ಅದಕ್ಕೆ ಉತ್ತರ ಕೊಟ್ಟಿದ್ದರು ಎರಡು ಬಾರಿ ಉತ್ತರದಲ್ಲಿ ಏನಿದೆ ನಮಗೆ ಗೊತ್ತಿಲ್ಲ ಇವತ್ತು ನಾವು ಪಾರ್ಲಿಮೆಂಟಲ್ಲಿ ಆರು ಗಂಟೆವರೆಗೂ ಇದ್ವಿ ಆರು ಗಂಟೆ ಆಚೆ ಬಂದ ಮೇಲೆ ಯತ್ನಾಳ್ ಅವರ ಉಚ್ಚಾಟನೆ ಬಗ್ಗೆ ನಮಗೆ ಸುದ್ದಿ ಬಂತು ಆಮೇಲೆಲ್ಲ ಕನ್ಫರ್ಮ್ ಮಾಡಿದ್ವಿ ನಾನು ಇಷ್ಟೇ ಹೇಳಿ ಬಯಸ್ತೇನೆ ಭಾರತೀಯ ಜನತಾ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ ಆದಂಥ ಸಿದ್ಧಾಂತಗಳು ನೀತಿ ನಿಯಮಗಳನ್ನು ಹಾಕಿಕೊಂಡಿರುವಂಥ ಪಕ್ಷ ಕರ್ನಾಟಕದ ವಿಚಾರದಲ್ಲಿ ಕಳೆದ ಒಂದು ವರ್ಷದಲ್ಲಿ ನಡೆದಿರುವಂಥ ವಿದ್ಯಾ ವಿದ್ಯಮಾನಗಳಲ್ಲಿ ಹಲವಾರು ವಿಚಾರಗಳು ಹೈಕಮಾಂಡ್ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗುವಂಥ ಪ್ರಯತ್ನ ಹೈಕಮಾಂಡ್ ಮಾಡಿದೆ ವರದಿಗಳನ್ನು ತರಿಸ್ಕೊಂಡು ಎಲ್ಲರನ್ನು ಮಾತಾಡಿಸಿ ಒಗ್ಗೂಡಿಸುವಂಥ ಪ್ರಯತ್ನ ಮಾಡಿದೆ ಈಗ ಶಿಸ್ತು ಬಹಳ ಮುಖ್ಯ ಅನ್ನುವಂಥ ಒಂದು ಕಾಲಘಟ್ಟಕ್ಕೆ ಬಂದಿದ್ದರಿಂದ ಈಗ ಕ್ರಮ ತೆಗೆದುಕೊಂಡಿದ್ದಾರೆ ಕೆಲವರು ನೋಟಿಸ್ ಕೊಟ್ಟಿದ್ದಾರೆ ಕೆಲವರು ಕ್ರಮ ತೆಗೆದುಕೊಂಡಿದ್ದಾರೆ ಇದರ ಹಿಂದೆ ಏನೆಲ್ಲ ಇದೆ ಅನ್ನೋದನ್ನು ನಾನು ವರಿಷ್ಠರನ್ನ ಯಾರು ಭೇಟಿಯಾಗಿಲ್ಲ ಭೇಟಿಯಾಗಿ ಮಾತಾಡಿ ತಿಳ್ಕೊಳ್ತೇನೆ ಆದಷ್ಟು ಎಲ್ಲರನ್ನು ಒಂದು ಗುಡಿಸಿ ತೆಗೆದುಕೊಂಡು ಹೋಗುವಂಥದ್ದು ಇವತ್ತಿನ ಒಂದು ಸ್ಥಿತಿಯ ಒಂದು ಅನಿವಾರ್ಯತೆ ಇದೆ ಅವಶ್ಯಕತೆ ಇದೆ ಅದಕ್ಕೆ ನಾವು ಎಲ್ಲರೂ ಸೇರಿ ಮಹತ್ವ ಕೊಡಬೇಕು ಪಕ್ಷದ ನಿರ್ಣಯ ನಾನು ಯಾವಾಗಲೂ ಹೇಳ್ತಿದ್ವಿ ಹೈಕಮಾಂಡೇ ನಿರ್ಣಯ ತಗೊಳ್ತದೆ ನಾವೆಲ್ಲರೂ ಒಪ್ಕೋಬೇಕಾಗತ್ತೆ ಅಂತ ಅದನ್ನು ನಾವೆಲ್ಲರೂ ಪಾಲಿಸಿ ಬರುವಂಥ ದಿನಗಳಲ್ಲಿ ಇನ್ನ ಯಾವುದೇ ರೀತಿಯ ಪಕ್ಷಕ್ಕೆ ನಷ್ಟ ಆಗದ ರೀತಿಯಲ್ಲಿ ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡುವಂಥದ್ದು ಅವಶ್ಯಕತೆ ಇದೆ ಇನ್ನು ಮಿಕ್ಕಿದ್ದು ಯತ್ನಾಳು ವಿಜಯ ವರಿಷ್ಠ ಜೊತೆಗೆ ನಾನು ಚರ್ಚೆ ಮಾಡಿ ಆಮೇಲೆ ಹೇಳ್ತೀನಿ ಅಲ್ಲ ಅವ್ರಿಗೆ ನೋಟಿಸ್ ಕೊಟ್ಟಿದ್ದರು ಅದಕ್ಕೆ ಉತ್ತರ ಕೊಟ್ಟಿದ್ದರು ಎರಡು ಬಾರಿ ನಾವು ಉತ್ತರದಲ್ಲಿ ಏನಿದೆ ನಮಗೆ ಗೊತ್ತಿಲ್ಲ ಶಿಸ್ತು ಸಮಿತಿ ಈ ನಿರ್ಣಯ ತೆಗೆದುಕೊಂಡಿದೆ ನಮಗೆ ಯಶಸ್ತ ಸಮಿತಿ ನಮಗೇನು ವಿಚಾರಗಳೇನು ಹೇಳಿಲ್ಲ ವರಿಷ್ಠರು ಕೂಡ ವಿಚಾರ ಹೇಳಿಲ್ಲ ತಿಳ್ಕೊಬೇಕಾಗತ್ತೆ ಯಾವ ಸ್ಪೆಸಿಫಿಕ್ ಕಾರಣಕ್ಕಾಗಿ ಇದನ್ನು ತಿಳ್ಕೊಬೇಕಾಗತ್ತೆ ತಿಳ್ಕೊಂಡು ಮುಂದೆ ನಾವೆಲ್ಲರೂ ಒಂದು ರೀತಿಯಲ್ಲಿ ಇಂಥ ಒಂದು ಕಾಲದಲ್ಲಿ ಒಕ್ಕಟ್ಟಾಗಿ ಹೋಗುವಂಥದ್ದು ಅವಶ್ಯಕತೆ ಇದೆ ಸರ್ ಎತ್ತಲ್ಲ ಅವ್ರನ್ನ ಮಾತಾಡಿಸೋ ಪ್ರಯತ್ನ ಇಲ್ಲ ಅವರು ಶುಗರ್ ಫ್ಯಾಕ್ಟ್ರಿ ಅವ್ರದ್ದು ಇನಾಗ್ರೇಷನ್ಗೆ ಇನ್ವಿಟೇಷನ್ ಕೊಟ್ಟಿದ್ದರು ಅದಾದಮೇಲೆ ಮತ್ತೆ ಅದು ಮಾತಾಡುತ್ತೆ ಅಂದ್ರೆ ದೆಲ್ಲಿಲ್ಲ ಎರಡು ದಿನ ಡಿಲ್ಲಿಯಲ್ಲಿ ಇದ್ದಾಗ sugar factory ಉತ್ತರ ನಾವು ಹಂಗೂ ಕೊಟ್ಟಿದ್ರು ಲಕರಿವನ್ ಕೊಟ್ಟಿದ್ರಲ್ಲ ಔಷಧ ಕೂಡ ಕೊಟ್ಟಿದ್ರು ಅದು ನ್ಯೂಟ್ರೇಷನ್ ಕೊಟ್ಟಾದ್ಮೇಲೆ ನಂಗೆ ಸಕ್ಕಿರಲಿಲ್ಲ ಮತ್ತೆ ಮಾತಾಡೋಣ ಸರ್ ಅದೇ ರೀತಿ ಇನ್ನೊಂದು ಐದು ಜನಕ್ಕೆ ನೋಟಿಸ್ ಆಗಿದೆ ಓಮೇಲೆ ಏನೋ ಯಾಕಂದ್ರೆ ಎಲ್ಲವನ್ನ ನೋಡಿದಾಗ ಅದೇ ರೀತಿಯಾದಂತವ ಇದೆ ಏಳಿಕೆ ಪ್ರತಿ ಏಳಿಕೆ ಆಂಟಿ ಪಾರ್ಟಿ ಆಕ್ಟಿವಿಟೀಸ್ ಈ ನೋಟಿಸ್ ಕೊಟ್ಟಿದ್ರು ಅವ್ರು ಏನು ಉತ್ತರ ಕೊಡ್ತಾರೆ ಅದ್ರ ಮೇಲೆ ಆ ಪಕ್ಷ ನಿರ್ಣಯ ಮಾಡ್ತಾರೆ ಅದರಲ್ಲೂ ಶಿಸ್ತು ಸಮಿತಿ ಶಿಸ್ತು ಸಮಿತಿ ಅದರದ್ದೇ ಆದ ನಿಯಮಗಳಿದೆ ಅದರ ಪ್ರಕಾರ ನಿರ್ಣಯ ಮಾಡ್ತೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ